kotigobba ಅನ್ನೋ ಒಂದು ಸಿನಿಮಾ ಬರುತ್ತೆ. ಆ ಸಿನಿಮಾದಲ್ಲಿ ನನ್ನ ಮತ್ತು ನನ್ನ ಯಜಮಾನರ ಮಧ್ಯದಲ್ಲಿ ಒಂದು ಸಣ್ಣ ಮಾತುಕತೆಯಲ್ಲಿ ನನ್ನನ್ನು ಇಲ್ಲಿಗೆ ಇನ್ನು ಸಾಕು. 93ರಲ್ಲಿ ನನ್ನ ಜೀವನ ಹೇಗಿತ್ತೋ ಅದೇ ಥರ ತುಂಬಾನೇ ಕತ್ಲು ಆವರಿಸ್ಕೊಳ್ಳುತ್ತೆ. ನನಗೆ ಒಬ್ಬ ಅಮೇಸಿಂಗ್ ಡೈರೆಕ್ಟರ್, ಅಮೇಸಿಂಗ್ ಮೇಕಿಂಗ್ ಅಂತ ಕಂಡಿದ್ದೆ ನಾನು ಆ ಡೈರೆಕ್ಟ್ರಲ್ಲಿ. The way he handled Sudeep sir, the way he handled Pashupati, ಅವನ ಮಾತಾಡಬೇಡಿ. ಯಾಕೆಂದ್ರೆ ಗುರುಗಳು, ನಿಮಗೂ ಆ ಥರ ಯಾವುದೋ ಒಬ್ಬ ಗುರುಗಳು ಇರ್ತಾರೆ, ನಾಳೆ ಬೆಳಗ್ಗೆ ನಿಮ್ಮನ್ನು ಹೇಳ್ಸೋರು ಒಂದು 100 ಜನ ಉಟ್ಕೋತಾರೆ. gangs of UK ಅದ್ರ ಮುಂದೆ ಏನೂ ಇಲ್ಲ ಸರ್, ಆ ಥರದ್ದು ಇದ್ದಿದ್ದು Deadly Soma. It was a rustic film. ನಾನು ಬರ್ದಂಗೆ ಏನಾದ್ರು ಬರ್ದ್ಬಿಟ್ಟಿದ್ರೆ ಅವತ್ತು ಸೆನ್ಸಾರ್ ಆಫೀಸರ್ ಅಲ್ಲೇ ನೇಣಾಕೊಂಬಿಟ್ರು ಅವನು. ನಾನು ಅವ್ರ ಜೊತೆ ಯಾವತ್ತೂ ಕೆಲಸ ಮಾಡಿಲ್ಲ ಸರ್. ಬಟ್ ಅವರು ಹುಟ್ಟಾಕಿದ್ರಲ್ಲ ಆ ಇಂಡಸ್ಟ್ರಿನಲ್ಲಿ ಒಂದು ಡೈರೆಕ್ಟರ್ ಡಿಕ್ಟೇಟರ್ ಅನ್ನೋ ಒಂದು ಭಯ ಹುಟ್ಟಾಕಿದ್ರಲ್ಲ, ಹುಲಿಯ ಬಿಡಿ, ಈ ನನ್ನ ಮಕ್ಕಳೆಲ್ಲ ಸೇರ್ಬಿಟ್ಟು ಇಲಿಯಾ ಮಾಡ್ಬಿಟ್ರು. ಈ ಪ್ರಪಂಚದಲ್ಲಿ ಏನ್ ಗೊತ್ತಾ ಸರ್, ಈ ಮಣ್ಣಲ್ಲಿ ಏನ್ ಗೊತ್ತಾ ಸರ್, ಸತ್ಯ ಹೇಳ್ಬಾರ್ದು ಸರ್. ಯಾರು ಸರ್ ಫ್ಲಾಪ್ ಕೊಟ್ಟಿಲ್ಲ? ಫ್ಲಾಪ್ ಕೊಟ್ಟ ತಕ್ಷಣ ಲೈಫೇ ಫ್ಲಾಪ್ ಅಂತ ಕೂಡ್ಸತ್ತಲ್ಲ, ಅದು ಇದು. ಡೇವಿಡ್ಗೆ ಏನ್ ಕೊಟ್ರಿ ನೀವು? ಅನಾಥ ಶವ ಅಂತ ಹೆಂಗೆ ಬರೀತೀರ? ಅವ್ರ ಆಸ್ತಿ ನಿಮಗೆ ಗೊತ್ತಾ? ಅವ್ರು ಸಂಪಾದನೆ ಮಾಡಿರೋ ಬಳಗ ನಿಮಗೆ ಗೊತ್ತಾ?
deadly soma ಅನ್ನುವಂಥ ಒಂದು ಸಿನಿಮಾ ಮಾಡಿದಾಗ ಹೇಗಾಗಿದ್ದು, ಆ ಸಂದರ್ಭದಲ್ಲಿ ವಿಷ್ಣು ಸರ್ ಅವರ ಜೊತೆಯಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದು ಅಥವಾ ಈ ಸಿನಿಮಾ ಮಾಡ್ತೀನಿ ಅಂದಾಗ vishnuvardhan ಅವರು ನಿಮಗೆ ಕೊಟ್ಟಂತ?
ಸರ್ ಆಕ್ಚುಲಿ ಏನಾಯ್ತು, 2002 ಅನ್ಸುತ್ತೆ, kotigobba ಅನ್ನೋ ಒಂದು ಸಿನಿಮಾ ಬರುತ್ತೆ. ಆ ಸಿನಿಮಾದಲ್ಲಿ ನನ್ನ ಮತ್ತು ನನ್ನ ಯಜಮಾನರ ಮಧ್ಯದಲ್ಲಿ ಒಂದು ಸಣ್ಣ ಮಾತುಕತೆಯಲ್ಲಿ ನನ್ನನ್ನು ಇಲ್ಲಿಗೆ ಇನ್ನು ಸಾಕು ಅನ್ನೋ ಮಟ್ಟದಲ್ಲಿ ನನ್ನನ್ನು ನನಗೊಂದು thanks ಹೇಳಿ ಬಿಟ್ಬಿಡ್ತಾರೆ.
2002ನಲ್ಲಿ.
2002 ಅಲ್ಲಿಂದ ಹೊರಗೆ ಬರ್ತೇನೆ. ಹೊರಗೆ ಬಂದಮೇಲೆ ಮತ್ತೆ 93ರಲ್ಲಿ ನನ್ನ ಜೀವನ ಹೇಗಿತ್ತೋ ಅದೇ ಥರ ತುಂಬಾನೇ ಕತ್ಲು ಆವರಿಸ್ಕೊಳ್ಳುತ್ತೆ. ಏನು ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಇದೇ ಸಮಯದಲ್ಲಿ ರವಿ ಬೆಳಗೆರೆ ಅವ್ರ ಜೊತೆ ಸೇರ್ತೇನೆ. ರವಿ ಬೆಳಗೆರೆ ಅವ್ರ ಹತ್ರ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ರಾಮು ಎಂಟರ್ಪ್ರೈಸಲ್ಲೂ ಕೆಲಸ ಮಾಡ್ತೇನೆ. ರಾಮು ಮತ್ತು ರವಿ ಬೆಳಗೆರೆ ಅವರ ಒಂದು ಘರ್ಷಣೆಯಲ್ಲಿ ನನಗೆ ಹೊಡೆತ, ದೊಡ್ಡ ಹೊಡೆತ ಬೀಳುತ್ತೆ. ಅದನ್ನೆಲ್ಲ ಈಗ ಹೇಳ್ತಾ ಕೂರೋದಕ್ಕೂ ಅಸಹ್ಯ ಅನ್ಸುತ್ತೆ. ಯಾಕೆ ಅಂತಂದ್ರೆ ಹಿಂದಿಂದು ಏನೇ ನೆನೆಸ್ಕೊಂಡ್ರು ಕೂಡ ಒಳ್ಳೆಯದನ್ನ ನೆನೆಸ್ಕೋಬೇಕೇ ಹೊರತ ಕೆಟ್ಟದನ್ನ ನೆನ್ಸ್ಕೊಂಡು ಕೂತ್ಕೊಂಡು ಅಯ್ಯೋ ಅದಕ್ಕೆ ಟೈಮೇ ಇಲ್ಲ. ಆ ಚಿಪ್ಪು ಟೋಟ್ಲಾಗಿ ಓವರ್ಔಟ್ ಆಗ್ಬಿಟ್ಟಿದೆ ತಲೆಯಲ್ಲಿ. ಸೊ ಅದು ಇಷ್ಟ ಇರಲಿಲ್ಲ. ಬಟ್ ಈ ಒಂದು ಓಡಾಟ ಒಡನಾಟದಲ್ಲಿ ನನಗೆ ತುಂಬಾ ಇಷ್ಟ ಆಗಿದ್ದು ಯಾರು ಅಂತಂದ್ರೆ ನಮ್ಮ PA Arun Prasad ಅಂತ ಹೇಳ್ಬಿಟ್ಟು ನಿಮಗೆ ನೆನಪಿರ್ಬೇಕು. ಕಿಚ್ಚ, ಸೈ ಮತ್ತು ಚಂದು, ಈ ಮೂರು ಸಿನಿಮಾಗಳ ನಿರ್ದೇಶಕರು. ನನಗೆ ಒಬ್ಬ ಅಮೇಸಿಂಗ್ ಡೈರೆಕ್ಟರ್, ಅಮೇಸಿಂಗ್ ಮೇಕಿಂಗ್ ಅಂತ ಕಂಡಿದ್ದೆ ನಾನು ಆ ಡೈರೆಕ್ಟ್ರಲ್ಲಿ. ಅಂದ್ರೆ ಒಂದು ಒಂದು ಝೀಲ್ ಶುರು ಆಗುತ್ತೆ ನೋಡಿ. ಅಲ್ಲಿವರೆಗೂ ಏನು ಅಂತಂದ್ರೆ ಎಲ್ಲರ ಜೊತೆ ನಾವು ಸಾಕೊಂಡು ಹೋಗ್ತಾ ಇದ್ವಿ, ಎಲ್ಲವೂ ನಡೀತಾ ಇತ್ತು, ಆಗೋಗಿತ್ತು. ಈಗ ನಾಗಣ್ಣ ಸರ್ ಅಂತಂದ್ರೆ ಏನು ಅಂದ್ರೆ ಮನೆಯ ಹಿರಿಯ ಅಣ್ಣನ ಥರ. ಅವರು ಮನೆ ದಾರಿಯನ್ನು ತೋರಿಸಿದ್ರು, ಜೊತೆಯಲ್ಲಿದ್ರು. ಅವರು ಜೊತೆಯಾಗಿ ಇದ್ಬಿಟ್ರೇನೋ ಇವರೊಂದು ನನ್ನ ಒಂದು ಒಂದು ಅಂಗಾಂಗ ಅಂತ ಕಂಡುಬಿಟ್ಟಾಗ ಅವರಲ್ಲಿ ನನಗೇನಷ್ಟು ಕಾಣಲಿಲ್ಲ. ಅವ್ರ ಜೊತೆಯಲ್ಲೇ ಡ್ರೈವ್ ಮಾಡ್ತಾ ಬಂದೆ. ಆನಂದ್ ಪಿ ರಾಜು, ಹಾಸು ರಾಜಶೇಖರ್, ವಿಕ್ಟ್ರಿ ವಾಸು, 20-27 ಜನದ ಜೊತೆ ಕೆಲಸ ಮಾಡ್ತೇನೆ ನಾನು ಆ ಒಂದು ಸ್ಪ್ಯಾನ್ನಲ್ಲಿ. ಅಲ್ಲಿ ತುಂಬಾ ಇನ್ಸ್ಪೈರ್ ಮಾಡಿದ್ದು ಯಾರು ಅಂತಂದ್ರೆ ಒನ್ ವಾಸ್ ಶಿವಮಣಿ ಸರ್.
ಲಾ ಅಂಡ್ ಆರ್ಡರ್ ಅಂತ ಅವ್ರ ಜೊತೆ ಒಂದು ಕೆಲಸ ಮಾಡ್ತೀನಿ. ಅಲ್ಲಿ ನನಗೆ ತುಂಬ ಇನ್ಸ್ಪೈರ್ ಆಗುತ್ತೆ. ನೀವು ನಂಬ್ತಿರೋ ಇಲ್ವೋ, 6-7 ವರ್ಷಗಳ ಕಾಲ ಒಬ್ಬ director should take a call ಅನ್ನೋದೇ ನನಗೆ ಗೊತ್ತಿರಲಿಲ್ಲ. ಅಂದ್ರೆ ಒಬ್ಬ ಡೈರೆಕ್ಟರ್ ಶಾಟ್ ಇಡ್ತಾನೆ, ಅವನು ಹೇಳ್ದಂಗೆನೆ ಇಡೀ ಇಡೀ ಸಿನಿಮಾ ಅವನ ಮೇಲೇನೆ ಎಲ್ಲ ಅವಲಂಬಿಸುತ್ತೆ. That is a director's baby ಅನ್ನೋದೇ ನಮಗೆ 6-7 ವರ್ಷ ಗೊತ್ತೇ ಇರಲಿಲ್ಲ.
ಗೊತ್ತೇ ಇಲ್ಲ.
ಸಾಕ್ಬಿಟ್ಟಿದ್ದೆ, ಸುಮ್ಮನೆ ಸಾಕ್ತಾ ಇದ್ದೀನಿ ಅಷ್ಟೇ.
ಹ್ಮ್ ಹ್ಮ್
ಅಂದ್ರೆ ಇಲ್ಲಿ ನನ್ನ ತಂದೆ ಯಾವ ರೀತಿ ನನ್ನ ಕಾಪಾಡ್ಕೊಂಡಿದ್ರು, ಅಲ್ಲಿ ವಿಷ್ಣು ಸರ್ ಹಂಗೆ ಕಾಪಾಡ್ಕೊಂಡಿದ್ರು. ಏನು ಹೋಗು, ಬರೀ ಅವ್ರ ಜೊತೆ ಓಡಾಡು ಬಾ, ಇಷ್ಟ ಆಗೋಗಿತ್ತು.
ಬಾ. ಹ್ಮ್ ಹ್ಮ್
ಶಿವಮಣಿ ಜೊತೆ ಸೇರಿದಾಗ ಎಲ್ಲೋ ಒಂದ್ ಕಡೆ ಶಿವಮಣಿ ಅವರ ಆ ಒಂದು ಕ್ಯಾಲಿಬರು, ಈ ಶಾರ್ಟ್ ಈ ತರ ತೆಗಿಯೋಣ ಅಂತ ಹೇಳಿದ ರೀತಿ ನೀತಿ ಇದೆಲ್ಲ ಇನ್ಸ್ಪೈರ್ ಆಗಿತ್ತು. ಬಟ್ ಆ ಝೀಲ್ ಅಂತ ಸಿಕ್ಕಿದ್ದು that was Arun Prasad sir. ಅವರ ಕಮಾಂಡು, ಅವರ ಒಂದು ವೇ ಆಫ್ ಮೇಕಿಂಗ್. ಅವಾಗೆಲ್ಲ 9.8 ಬಂದು ಆಗಿನ ಕಾಲದಲ್ಲೇ ಒಂದು ದೊಡ್ಡ ವಿಷಯ ಲೆನ್ಸ್ ಅದು.
ಕರೆಕ್ಟ್.
ಆ ಲೆನ್ಸನ್ನು ಯೂಸ್ ಮಾಡೋಕ್ಕೆ ಯಾರಿಗೂ ಬರ್ತಾ ಇರಲಿಲ್ಲ. ಆ ಥರದ್ರಲ್ಲಿ ಆ ಟೆಕ್ನಾಲಜಿನ ತೊಗೊಂಬಂದು 9.8ನ ಇಡೀ ಸಿನಿಮಾದಲ್ಲಿ ಯೂಸ್ ಮಾಡಿ, the way he handled Sudeep sir, the way he handled Pashupati, ದೊಡ್ಡ ತಮಿಳ್ನಲ್ಲಿ ಇದು ಅವರಾಗಿರ್ಬೋದು, ಮತ್ತು ಎಷ್ಟು ಮುದ್ದಾಗಿ ಹ್ಯಾಂಡಲ್ ಮಾಡೋರು ಮನುಷ್ಯ ಅಂತಂದ್ರೆ, ಈ ಸೀಟಲ್ಲಿ ಈ ಒಂದು ಕೆಪಾಸಿಟಿ ಇದೆಯಾ, ಇಷ್ಟು ಚೆನ್ನಾಗಿರತ್ತಾ ಅನ್ನೋವಾಗಲೇ ಎಲ್ಲೋ ಒಂದ್ ಕಡೆ ಮುತ್ತಪ್ರೆ ಕತೆ ಮಾಡಬೇಕು ಅನ್ನೋ ವಿಷಯ ಬರುತ್ತೆ. ಆ ಕಥೆಯನ್ನ ಮಾಡ್ತಾ ಇದ್ದಾರೆ, ಅದ್ಯಾರೋ ಬೇರೆಯವ್ರು ಮಾಡ್ತಾರೆ ಅಂದಾಗ್ಲೇ ಸರಿ ಒಂದ್ ಕೆಲಸ ಮಾಡೋಣ ಅಂತ ಹೇಳಿ ಸುದೀಪ್ ಸರ್ ಜೊತೆ deadly soma ಅನ್ನೋ ಒಂದು ಸಿನಿಮಾ ಮಾಡೋಣ ಅಂತ ಬರುತ್ತೆ. ಸಿನಿಮಾ ಕತೆ ರೆಡಿ ಮಾಡ್ತಾ ಮಾಡ್ತಾ ಮಾಡ್ತಾನೆ ಅರುಣ್ ಪ್ರಸಾದ್ ಅವ್ರಿಗೆ ಹೇಳ್ತೀನಿ, ಈ ಥರ ಮಾಡೋಣ ಅನ್ಕೊಂಡಿದ್ದೀನಿ ಅಂತ. ಅವ್ರನ್ನ ಇವತ್ತು ನಾನು, ಅವ್ರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಮಾಡು ಕಂದ ಅಂತಾರೆ. ಯಾಕೆಂದ್ರೆ ನಾನು ಸಿನಿಮಾದಲ್ಲಿ ಯಾರೇ ಬನ್ನಿ ಕಂದ, ಹೋಗಿ ಕಂದ, ಬಾ ಕಂದ ಅಂತಾನೆ ಕರಿತಿರ್ತೀನಿ. ಅವ್ರು ನನ್ನನ್ನು ಕಂದ ಕಂದ ಅಂತಾನೆ ಕರೆಯೋರು. ಮಾಡು ಕಂದ, ಯಾಕೆ ಮಾಡಬಾರ್ದು, ಎಲ್ರೂ ಮಾಡ್ತಾರಲ್ವಾ, ನಿನ್ನಲ್ಲಿ ಒಂದು ಕ್ಯಾಲಿಬರ್ ಇದೆ, ಮಾಡು ಕಂದ. See that line it made me to go as a director. ನೀವು ದಯವಿಟ್ಟು ತಪ್ಪಿದ್ರೆ ನನ್ನನ್ನು ಬೈರಿ, ನನ್ನನ್ನು ಉಗಿರಿ.
Okay okay.
ಅರುಣ್ ಪ್ರಸಾದ್ ಸರ್ ಮಾತ್ರ ಈ ಇದ್ಯಾವುದೋ ಈ ಕಮೆಂಟ್ಗಳಾಗ್ತಾರಲ್ಲ ನನ್ನ ಮಕ್ಳು, ಇವ್ರಿಗೆ ನಾನು ಹೇಳ್ತಾರೆ, ಓ ಅವನ ಮಾತಾಡ್ಬೇಡಿ, ಯಾಕೆಂದ್ರೆ ಗುರುಗಳು ನಿಮಗೂ ಆ ಥರ ಯಾವುದೋ ಒಬ್ಬ ಗುರುಗಳು ಇರ್ತಾರೆ, ನಾಳೆ ಬೆಳಗ್ಗೆ ನಿಮ್ಮನ್ನು ಹೇಳ್ಸೋರು ಒಂದು 100 ಜನ ಉಟ್ಕೋತಾರೆ. ಸೊ ಗುರುಗಳು ಏನಿದ್ರು ದಾರಿ ತೋರಿಸ್ತಾರೆ, ಅದ್ರಲ್ಲಿ ಹೋಗ್ಬೇಕಾಗಿರೋದು ನಾವು, ಅದ್ರನ್ನ ಆಯ್ಕೆ ಮಾಡ್ಕೊಂಡು ನಾವು. ಸೊ ಆ ನಿಟ್ಟಿನಲ್ಲಿ ಅವ್ರು ಹೇಳಿದ್ದು ಮಾಡು ಕಂದ, ಇದ್ರಲ್ಲಿ ಏನೋ ಇದೆ, ನೀನೇನು ಕತೆ ಅನ್ಕೊಂಡಿದ್ಯಾ ಹೇಳು ಅಂದಾಗ gangs of UK ಅದ್ರ ಮುಂದೆ ಏನೂ ಇಲ್ಲ ಸರ್, ಆ ಥರದ್ದು ಇದ್ದಿದ್ದು Deadly Soma. It was a rustic film.
ನೀವು ಬರ್ದಾಗ
ಎಲ್ಲಿದ್ದ ಸರ್ ಸೋಮ, ಯಾವ ಥರ ನಾವು ತೋರಿಸಿರೋದು ಸೋಮನ ಕಾವ್ಯಾತ್ಮಕವಾಗಿ ತೋರಿಸಿದ್ದು, that was Arun Prasad screenplay. ನಾನು ಬರ್ದಂಗೆ ಏನಾದ್ರು ಬರ್ದ್ಬಿಟ್ಟಿದ್ರೆ ಅವತ್ತು ಸೆನ್ಸಾರ್ ಆಫೀಸರ್ ಅಲ್ಲೇ ನೇಣಾಕೊಂಬಿಟ್ರು ಅವನು. ಇವತ್ತಿನ ಸೋಮ ನನ್ನ ಹತ್ರ ಈಗಲೂ ಸ್ಕ್ರಿಪ್ಟ್ ಇದೆ, ತೋರಿಸ್ತೀನಿ. The real face of Soman ಬರ್ದಿಟ್ಟಿದ್ದೆ ನಾನು. ದುಡ್ಡು ಕೇಳಿದ್ರೆ ಕೊಡ್ಲಿಲ್ಲ ಅಂದ್ರೆ ಅಲ್ಲೇ ರೇಸರ್ ಮುಖ ಕುಯ್ಯೋನು, ಜಪ್ ಅಂತ ಹೊಡೆಯೋನು ಅಷ್ಟೇ ಒಂದೇಟಲ್ಲಿ, ಮುಖ ಮೂತಿ ಎಲ್ಲ ಕುಯ್ದೋಗ್ಬಿಡೋದು.
ಇವತ್ತು ನನಗೆ ಅಂಥ ವಿಷಯಗಳು ನೂರಿದಾವೆ ತಲೆನಲ್ಲಿ. ಅಲ್ಲ ಕಂದ, ಇಲ್ಲಿ ಸ್ವಲ್ಪ ಬೇರೆ ಥರನೇ ಡೀಲ್ ಮಾಡಬೇಕು ಅಂತ ಹೇಳಿ ಸ್ಕ್ರೀನ್ ಪ್ಲೇ ಬರ್ಕೊಟ್ಟು ಜೊತೆಗೆ ನಿಂತು ಸ್ಕ್ರೀನ್ ಪ್ಲೇ ಮಾಡಿದಾಗ ಡೈಲಾಗ್ಸ್ಗಳನ್ನೆಲ್ಲ ಬರೆದು ವಿಷಯಗಳನ್ನೆಲ್ಲ ತುಂಬಿ ಎಲ್ಲ ಮಾಡಿದ್ದು that was Arun Prasad sir. Picturisation ಆಮೇಲೆ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಸೊ ಆ ಝೀಲ್, ಆ ಡೈರೆಕ್ಟರ್, ಆ ಕೆಪಾಸಿಟಿ, ಇದ್ರ ಹಿಂದೆ ನನ್ನ ಹಿಂದೆ ಯಾವಾಗಲೂ ಒಂದು ತಲೆನಲ್ಲಿ ನಿಂತಹ ಜೀವ ಯಾವುದು ಅಂತಂದ್ರೆ that was KV Raju sir.
Screen play.
ನಾನು ಅವ್ರ ಜೊತೆ ಯಾವತ್ತೂ ಕೆಲಸ ಮಾಡಿಲ್ಲ ಸರ್. ಬಟ್ ಅವರು ಹುಟ್ಟಾಕಿದ್ರಲ್ಲ ಆ ಇಂಡಸ್ಟ್ರಿನಲ್ಲಿ ಒಂದು ಡೈರೆಕ್ಟರ್ ಡಿಕ್ಟೇಟರ್ ಅನ್ನೋ ಒಂದು ಭಯ ಹುಟ್ಟಾಕಿದ್ರಲ್ಲ, ಹುಚ್ಚ ಹುಯ್ಕೋತಾ ಇದ್ರು ಸರ್ ಕಲಾವಿದ್ರು. ಇದು ಯಾರು ಮಾತಾಡಕ್ಕಾಗ್ತಾ ಇರ್ಲಿಲ್ವೇ.
ಹೌದಲ್ಲ?
What's the way of making sir. ಇವತ್ತು ಯಾವನಾರು ಡೈರೆಕ್ಟರ್ ಆ ಥರ ಮಾಡಿ ತೋರಿಸ್ಬಿಡ ಕೇಳಿ.
ಮೇಕಿಂಗ್, ಆ ಸ್ಕ್ರೀನ್ ಪ್ಲೇ.
ಸರ್ ಏನ್ ಹೇಳೋರು, ಲೆನ್ಸ್ ಹಿಂಗಿದೆ ಉಲ್ಟಾ ಹಾಕಷ್ಟೇ ಅದನ್ನ ಅನ್ನೋರು. ಉಲ್ಟಾನ ಲೆನ್ಸು ಹಾಕ್ ನೋಡು ಅನ್ನೋರು, ಉಲ್ಟಾ ಹಾಕ ಹಿಂಗಿದೆ ಸರ್ ಪಿಕ್ಚರು, ಹಂಗೆ ಎದ್ದಾಡುತ್ತೆ sir. That was KV Raju. ಅವಾಗೆಲ್ಲ 16 mm camera lens ಅದು ಉಲ್ಟಾ ಹಾಕಿದ್ರೆ ಆ ಎಲ್ ಮೌಂಟಲ್ಲಿ ಕೂತ್ಕೊಳ್ಳೋದಂತೆ. ಇವತ್ತು ಟ್ರೈ ಮಾಡಿದ್ರು ಆಗಲ್ಲ. ಅವತ್ತಿನ ಆ ಟೈಮಲ್ಲಿ ಅವ್ರಿಗೆ ಅದೆಲ್ಲ ಹಂಗೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಕೋಆಪರೇಟ್ ಮಾಡ್ತಾ ಬಂತು. Including the cameras was just listening to KV Raju sir. Including the lenses, it was dancing to the rhythms of KV Raju sir. Everyone, everyone. ನೀನ್ ಯಾವ ಟಾಮ್ ಡಿಕನ್ ಹೆರೆ ಆದ್ರೂ that was one and only KV Raju ಮುಂದೆ ಸುಮ್ಮನೆ ಹಂಗೆ ಹುಲಿ ನಿಂತ ನಿಂತ್ಕೊಳ್ಳೋರು. ಇದನ್ನೆಲ್ಲ ಕೇಳ್ತಾ ಬರ್ತಾ ಇದ್ವಿ. ಕಾರಣ ನನ್ನ ತಂದೆ ಅವ್ರ ಜೊತೆ ಬಂದಂತಹ ದಿನಗಳು, ಬೆಳ್ಳಿ ಮೋಡಗಳು, belli kalungura, ಕದನ, ಸುಂದರಕಾಂಡ, ಅದಾಗ್ತಾ ಆಗ್ತಾ ಆಗ್ತಾ ನಾನು ಬಂದಂಗೆ ಕಂಡಂತಹ ನಿಜ, ಪಾಂಡವರು ಅಷ್ಟೊಂದು ಸ್ವಲ್ಪ ಮೆಲೋಡೌನ್ ಆಗಿದ್ರು. ಬಟ್ ಆ ಮೊದಲು ಮಾಡಿದಂತಹ ಸಿನಿಮಾಗಳು ಯುದ್ಧಕಾಂಡ, ಸಂಗ್ರಾಮ,
ಸಂಗ್ರಾಮ
ಎಲ್ಲ ಬೆಂಕಿ ಬೆಂಕಿ ಮಾತಾಡ್ದಂಗೆ ಮಾತಾಡ್ತಾರೆ ಸರ್. ಎಲ್ರು ಈಗ ಕೇಳ್ತಾರೆ ಅದೇನ್ರಿ ಹುಲಿಯ ಹುಲಿಯ ಬಿಡಿ, ನನ್ನ ಮಕ್ಕಳೆಲ್ಲ ಸೇರ್ಬಿಟ್ಟು ಇಲಿಯ ಮಾಡ್ಬಿಟ್ರು.
ಹುಲಿಯ.
ಈ ಪ್ರಪಂಚದಲ್ಲಿ ಏನ್ ಗೊತ್ತಾ ಸರ್, ಈ ಮಣ್ಣಲ್ಲಿ ಏನ್ ಗೊತ್ತಾ ಸರ್, ಸತ್ಯ ಹೇಳ್ಬಾರ್ದು. ಅವ್ನು ಹುಲಿಯ ಅಂದ್ರೆ ಹುಲಿಯ ತರನೇ ಇರ್ಬೇಕಂತೀನಿ ನನ್ನ ಮಕ್ಳಿಗೆ. ಆದ್ರೆ ಹುಲಿಯ ಸತ್ತೋಗ್ಬಿಡ್ತಾನಂತೆ, ಅದಕ್ಕೆ ಸಿನಿಮಾ ಚೆನ್ನಾಗಿಲ್ವಂತೆ. ಸಾಯಿಸಲ್ವ ಈ ಸಿಸ್ಟಮ್ ಒಳ್ಳೆಯವ್ರನ್ನ? ಹುಲಿನೆತ್ತಿ ನೀವು ಬೋನ್ಗ್ ಹಾಕಿದ್ಮೇಲೆ ಮುಗ್ದೋಯ್ತಯ್ಯ. ಎಲ್ರೂ ಬೋನ್ಗ್ ಹಾಕ್ತಾ ಇದ್ದೀರಾ ಈ ಸಿಸ್ಟಮ್ನಲ್ಲಿ. ನಿಮ್ಮ ಮುಂದೆ ಏಯ್ ಅಂದ್ರೆ ಅವನ್ನ ಫಸ್ಟ್ ಈಚೆಗೆ ಹಾಕು ಅಂತಾರೆ ಅಷ್ಟೇ. They try to cut off the tallest trees first.
Right.
ಇಲ್ಲಿ ಯಾರು ಉದ್ದನೆಯ ಮರವಾಗಿ ಬೆಳೆಯಕ್ಕೆ ಇಷ್ಟನೇ ಪಡಲ್ಲ. ಎಲ್ಲ ಒಂದರ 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 ನೆರಳಲ್ಲೇ ಬದುಕು. ಅದೇ ಈ ಮಣ್ಣಿನ ಸೊಗಡು, ಇದೇ ಈ ಮಣ್ಣಿನ ವಿಶೇಷತೆ.
ಹುಲಿಯಾಗಿಂತ ಒಂದು ಸಿನಿಮಾನ ಅದನ್ನೇ ಕಾಪಾಡ್ಕೊಳ್ಳಿಲ್ಲ ಈ ಜನ, ಇನ್ನೇನು ಕಾಪಾಡ್ಕೋತಾರೆ? He was there on back of my mind. ಇಲ್ಲಿ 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 ಹೊಡೆಯೋರು ಯಾವಾಗ
ಹ್ಮ್
ಕೂತಿದ್ರು ಅವರಲ್ಲಿ.
ಹ್ಮ್
ಅದ್ರ ಜೊತೆ ಈ ಎರಡು ಕಣ್ಣು, ಒಂದು ಶಿವಮಣಿ, ಒಂದು ಅರುಣ್ ಪ್ರಸಾದ್. ನಾನು ಇನ್ಯಾರನ್ನು ಯಾವುದೇ ಕಾರಣಕ್ಕೂ ನಾನು ಬಾಯಲ್ಲಿ ತೊಗೊಳಕ್ಕೆ ಇಷ್ಟಪಡೋದು.
Okay.
If I am something like a rebel ಅಂತಂದ್ರೆ, if I am my pictures are rebel or it is rebellion ಅಂತಂದ್ರೆ, ಈ ಹಿಂದೆ ಇರುವಂಥ ಈ ಮೂರು, ಒಂದು ನನ್ನ ಮೆದ್ಲು KVR, ಎರಡು ನನ್ನ ಕಣ್ಣುಗಳು ಶಿವಮಣಿ ಅಂಡ್ ಅರುಣ್ ಪ್ರಸಾದ್ ಸರ್. ಎಲ್ಲೋ ಒಂದ್ ಕಡೆ ಅರುಣ್ ಪ್ರಸಾದ್ ಹತ್ರ ಇನ್ನೊಂದು ಮಾಡ್ಬಿಡ್ತೀನಿ ಶಾರ್ಟ್ ಅಂತಂದ್ರೆ ಯಾಕೆ ಯಾಕೆ ನನಗೆ ಚೆನ್ನಾಗಿರ್ಬೇಕು, ನಿನಗಲ್ಲ. ನನ್ನ ಕ್ಯಾಮ್ರಾಗೆ ಚೆನ್ನಾಗಿರ್ಬೇಕು, ನನ್ನ ಕ್ಯಾಮ್ರಾಗೂ ಚೆನ್ನಾಗಿದೆ, ನನಗೂ ಚೆನ್ನಾಗಿದೆ, ನಿನ್ನ ಆ್ಯಕ್ಟಿಂಗ್ ಇಕ್ಟಿಂಗ್ ನನಗೆ ಬೇಡ ಅನ್ನೋರು.
ಹ್ಮ್ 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 ಹ್ಮ್
See, that's the conviction of a director. ನಾನೇನು ಬರ್ಕೊಂಡಿದ್ದೀನಿ ನನಗೆ ಬೇಕು, ನೀ ಎಷ್ಟು ಆ್ಯಕ್ಟ್ ಮಾಡಿದ್ರೆ ನನಗೇನಿಕಯ್ಯ? ನನಗೆ ರಜನಿಕಾಂತ್ ಅನ್ನೋ ಜಾಗದಲ್ಲಿ ನೀನು ಕಮಲ್ ಹಾಸನ್ ಥರ ಮಾಡಿದ್ರೆ ನನಗೆ ರಜನಿಕಾಂತ್ ಬೇಕು. ಕಮಲ್ ಹಾಸನ್ ಅನ್ನೋ ಜಾಗ ಬರುತ್ತೆ, ಅಲ್ಲಿ ನೀನು ಕಮಲ್ ಹಾಸನ್ ಮಾಡು, ರಜನಿಕಾಂತ್ ಆಗ್ಬೇಡ.
ಹ್ಮ್ ಏನ್ ನೀಡಿದೆ ರಿಕ್ವೈರ್ಮೆಂಟ್ ಏನಿದೆ?
What is the requirement for the script and my lines and my story, you act for that ಅಷ್ಟೇ. ಅದರಲ್ಲೆಲ್ಲ ಅರುಣ್ ಪ್ರಸಾದ್ ಇದ್ರಲ್ಲ, ಅದರಲ್ಲೆಲ್ಲ ಶಿವಮಣಿ ನಂಗೆ ನಿಜವಾಗ್ಲೂ ನಾನೇ ಹೇಳಿದ್ನಲ್ಲ ಸರ್, ಒಳ್ಳೊಳ್ಳೆ ಡೈರೆಕ್ಟರ್ ಸರ್, ಯಾರು ಸರ್ ಫ್ಲಾಪ್ ಕೊಟ್ಟಿಲ್ಲ?
ಎಲ್ಲರೂ ಕೊಟ್ಟಿದ್ದಾರೆ, ಎಲ್ಲರೂ ಒಂದು ಹಂತದಲ್ಲಿ ಅಲ್ವಾ?
ಯಾರು ಸರ್ ಕೊಟ್ಟಿಲ್ಲ? ಫ್ಲಾಪ್ ಕೊಟ್ಟ ತಕ್ಷಣ ಲೈಫೇ ಫ್ಲಾಪ್ ಅಂತ ಕೂಡ್ಸತ್ತಲ್ಲ, ಅದು ಇದು ನೋಡಿ. ನನ್ನ ಗುರುಗಳು ಕೊನೆಯವರೆಗೂ ಪಾಪ ಏನು ಮಾಡೋಕ್ಕಾಗಲಿಲ್ಲ, ಹಂಗೇನು ಒಂದು ಸಾಯಿಸ್ಬಿಡ್ತಾರೆ ಸರ್ ಇಲ್ಲಿ. ಅದ್ರ ಬದಲು ನಾವೇ ಇವ್ರನ್ನೆಲ್ಲ ಸಾಯಿಸ್ಬಿಟ್ಟು ಮೇಲೆ ಹೋಗ್ಬಿಟ್ರೆ ಸರ್, ಗೆಲುವಲ್ಲೇ ಸುಮ್ಮನೆ ಹಿಂದಕ್ಕೆ ಹೋಗ್ಬಿಟ್ರೆ, ನಗ್ನಗ್ತಾ ಇದ್ದೀನಿ ಸಾಕು ಅಂದ್ಬಿಟ್ರೆ ಈಗ ನಾನು, ನೀವು ನನಗೆ ಕೊಡಬೇಡಿ, ನೀವು ನನಗೇನು ಕೊಡಬೇಡಿ, ನನಗೇನು ಕೊಡಬೇಕು? ನನ್ನ ಭಗವಂತ ಇದ್ದಾನೆ, ನನ್ನ ತಂದೆ ತಾಯಿ ಮೇಲೆ ಹೋಗಿ ಸೇರಿದ್ದಾರೆ, ನಾನು ಕರ್ಮ ಧರ್ಮಗಳನ್ನ ನಂಬ್ತೀನಿ, ನನ್ನ ತಂದೆ ತಾಯಿ ಯಾರಿಗೂ ಮೋಸ ಮಾಡಿಲ್ಲ, ಆ ಧರ್ಮ ನನ್ನ ಕಾಪಾಡುತ್ತೆ. ಸಾಲದಕ್ಕೆ ಇತ್ತೀಚೆಗೆ ನಾನು ವರ್ಷದಿಂದ ನನ್ನ ಅಕ್ಕ ಹೋಗಿದ್ದಾಳೆ, ಅವಳು ಕೂಡ ಈಗ ದೇವರು ದೇವತೆ, ರಾಕ್ ಲೈನ್, ಅವರು ನಾನು ಮೋಸ ಮಾಡಿಲ್ಲ, ಅವರ ಆಶೀರ್ವಾದ ನನ್ನ ಕಾಪಾಡುತ್ತೆ, ಎಲ್ಲ ನಿರ್ಮಾಪಕರ ಆಶೀರ್ವಾದ ನನ್ನ ಕಾಪಾಡುತ್ತೆ, ಎಲ್ಲ ನಿರ್ದೇಶಕರು ನಾನೇನೇನು ದುಡ್ದೀನೋ ಅವ್ರದ್ದು ಕಾಪಾಡ್ತಾರೆ. ಇನ್ನೇನು ಬೇಕು ಸರ್? ಇವರೆಲ್ಲ ಒಳ್ಳೊಳ್ಳೆ ಅತಿರಥ ಮಹಾರಥರಿಗೆ ಏನು ಕೊಟ್ರು? ಪುಟ್ಟಣ್ಣ ಸರ್ಗೆ ಏನು ಕೊಟ್ರು? ಡೇವಿಡ್ಗೆ ಏನು ಕೊಟ್ರಿ ನೀವು? ಅನಾಥ ಶವ ಅಂತ ಹೆಂಗೆ ಬರೀತೀರಾ? ಎಷ್ಟು ಕೆಟ್ಟದಾಗಿ ಬರೀತೀರಾ? ಡೇವಿಡ್ ಬದುಕಿದ ರೀತಿ ನೀತಿ ಆದ್ರೂ ಯಾರಿಗಾರು ಗೊತ್ತಿದೆಯಾ? His life was bindaas sir. ಚೆನ್ನಾಗಿದ್ರಲ್ಲ ಅವರು, ಆರಾಮಾಗಿದ್ರು, ಓಡಾಡ್ತಿದ್ರು, ಮಾಡ್ತಿದ್ರು. ಈಗ ಇನ್ನೊಂದು ಒಂದು ತಿಂಗಳಾಗಿದ್ರೆ ಸಿನಿಮಾ ಮಾಡಬೇಕಾಗಿತ್ತು.
ಹೌದಾ?
ಹೌದು, ಮಾಡಬೇಕಾಗಿತ್ತು. ಫ್ಯಾಕ್ಟ್ರಿ ಇತ್ತು, ಅದೇನಂತಾರೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಇತ್ತು, ಇಂಪೋರ್ಟ್ ಎಕ್ಸ್ಪೋರ್ಟ್ ಇತ್ತು. ಅವ್ರ ಆಸ್ತಿ ನಿಮಗೆ ಗೊತ್ತಾ? ಅವ್ರು ಸಂಪಾದನೆ ಮಾಡಿರೋ ಬಳಗ ನಿಮಗೆ ಗೊತ್ತಾ? ಅರೆ ಬರೀ ಹೆಂಡತಿ ಮಕ್ಕಳು ಇದ್ರೇನೇನ ಎಲ್ಲವೂ, ಇಲ್ಲದೆ ಹೋದ್ರೆ ಅನಾಥ ಶವಾನ. ಬೀದಿಯಲ್ಲಿ ಅನಾಥವಾಗಿ ಸತ್ತಂತಹ ಡೇವಿಡ್.
Agni IPS right, yo police story writer ಅಯ್ಯ, ಫಸ್ಟ್ ಅದನ್ನ ನೋಡ್ರಿ ಅವ್ರನ್ನ. So before you are giving something, let me say I don't want anything, let me say I am content. ನಂಗೆ ಬರ್ತಾ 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 ತುಂಬ ಬಂದ್ಬಿಟ್ಟಿದೆ ಸರ್, ಸಾಕು ಸಾಕು ಸಾಕು. ಒಂದು ಚೆಕಿಂಗ್ ಒಂದು ಕೋರ್ಸ್ ಇರುತ್ತೆ ಗೊತ್ತಾ, ಅದು ಮಾಡಿ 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 ದಾಟಿ ನಾನು ಆ ಕಡೆ ಹೋಗಿ ತಿರ್ಗಾ ಚೆಕ್ ಮಾಡ್ತಾನೆ, ಕ್ರಾಸ್ ಚೆಕ್ ಮಾಡ್ತಾನೆ. ನನಗಲ್ಲ ಇದು. ನಾನು ಇವತ್ತಿನ ಕೆಲಸವನ್ನು ನೀವು ನಂಬ್ತಿರೋ ಇಲ್ವೋ ಅಣ್ಣಯ್ಯ, 5 ದಿವಸದಿಂದ ರೆಡಿ ಆಗಿರ್ತೀನಿ. 5 ಡೇಸ್ ಬ್ಯಾಕ್ ಪ್ರಿಪೇರ್ ಆಗ್ತೀನಿ, ಇವತ್ತೇನು ಮಾಡ್ತೀನಿ ಅನ್ನೋದನ್ನು. ಅದು ನನಗೆ ನನ್ನ ಗುರುಗಳು, ನನ್ನ ಹಿರಿಯರು ಇವರೆಲ್ಲ ಕಲ್ಸ್ಕೊಟ್ಟು. ಇವತ್ತು ಅಷ್ಟೇ, ಮೊನ್ನೆ ಆಡಿಯೋ ಫಂಕ್ಷನ್ಗೆ I was so damn prepared. 9 ಪೇಜಿನ script ready ಮಾಡಿ ಇಟ್ಕೋತೀನಿ, ಎಲ್ಲವನ್ನೂ ಮಾಡಿ ಇಟ್ಕೋತೀನಿ. 6 ಗಂಟೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಬೇಕು, ಹಣೆ ಬರ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಕಲ್ಸ್ ಮೇಲೆ ಒಗ್ರ ಆಗೋಯ್ತು. So what is the answer for my preparation the? So let me get prepared. ಕಲ್ಸ್ ಮೇಲೆ ಒಗ್ರ ಥರನೇ ನಾನು ಪ್ರಿಪೇರ್ ಆಗ್ಬಿಡೋಣ. ಏ ಬರ, ಏ ವಾ, ಏ ಉಂಗಾರ ಹಾಕ್ರಿ, ಏ ಉಂಗಾರ, ಓ, ಏ, ಆ, ಏ, ಟಾಟಾ ಬಾಬಾ ಅಂದ್ಬಿಟ್ರೆ ಮುಗ್ದೋಯ್ತಲ್ಲ. So this is the present system. Let me get adjusted to the system. There is no any, ಅದೇನೋ ಹೇಳ್ತಾರಲ್ಲ, ಹೋಮ್ವರ್ಕ್ಗೆ ಒಂದು ಬೆಲೆ ಇಲ್ಲ.
ಬೆಲೆ ಇಲ್ಲ.
ಅದೆಲ್ಲ ನಮ್ಮ ಟೈಮಲ್ಲಿತ್ತು, ನಾವು ಅದನ್ನ ಇಲ್ಲಿಗೆ ತರ್ತಾ ಇದೀವಲ್ಲ, ಅದನ್ನ ನಾವು ಹುಡ್ಕೋಬೇಕಷ್ಟು.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಧನ್ಯ ರಾಮ್ಕುಮಾರ್. ಸಿನಿಮಾ ಮಾಹಿತಿಗಾಗಿ Daily ಮಾಧ್ಯಮ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.